ನೀವು ಅಲ್ಲಿ ಹೋಗಿ ಬಂದ್ರಲ್ಲ ಪಾರ್ಕಿಂಗ್ ಹಾಕಿ?
ಹೌದು.
ಯಾಕಿಷ್ಟು ಲೈನ್ ನಿಂತಿದ್ದೇವೆ?
ಲೈನ್ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ, ಅದಕ್ಕೆ ನಿಂತಿದ್ದೆ.
ಓಯ್, ನಮಸ್ಕಾರ. ನೀವು ಯಾವಾಗ ಬಂದದ್ದು?
ನಾನು ನಿದ್ರೆಯಿಂದ ಎದ್ದು ಮಾರ್ರೆ 1 ಗಂಟೆ ಆಯ್ತು ಇಲ್ಲಿ ಬಂದು. 20 ನಿಮಿಷ ನಡಿಲಿಕ್ಕೆ 2 ಗಂಟೆ ಅಂತ ಕಾಯ್ತಾ ಇದ್ದೆ.
ನಮಸ್ಕಾರ ಎಲ್ಲರಿಗೂ, welcome back to the channel. ಇವತ್ತು ಸಂಡೇ ಬೆಳಿಗ್ಗೆ ಬೆಳಿಗ್ಗೆ ನಾವು ಹೊರಟಿರೋದು ವಾಕಥಾನಿಗೆ. ಲೂಲು ಅವರದ್ದು ವಾಕಥಾನ್ ಇದೆ, ಹಾಗೆ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ಸ್ವಲ್ಪ ಲೇಟ್ ಆಯಿತು, 6:30ಗೆ ಹಾಗೆ ಹೊರಡ್ಬೇಕಂತ ಮಾಡಿದ್ದು. ಈಗ ಆಲ್ಮೋಸ್ಟ್ ಎಷ್ಟಾಯಿತು ರೀ? 7 ಆಯಿತು. 8 ಒಳಗಡೆ ಅಲ್ಲಿ ಸ್ಟಾರ್ಟ್ ಆಗ್ತದೆ ಅವ್ರದ್ದು ವಾಕಥಾನು. ಸೊ ಇದಿರುವಂಥದ್ದು ಮಮ್ಜಾರ್ ಬೀಚ್ ಪಾರ್ಕಲ್ಲಿ. ನಿನ್ನೆ ಲೇಟ್ ನೈಟ್ ಹೇಳಿದ್ದು ಸಹ ನನಗೆ ಬರಲಿಕ್ಕೆ. ಈಗ ಮತ್ತೆ ಬೆಳಿಗ್ಗೆ ಬೆಳಿಗ್ಗೆ ಅವರು ಸಹ ಎದ್ದು ಬರ್ತಾ ಇದ್ದಾರೆ. ಹೆಲೋ, ರೆಡಿಯಾ ವಾಕಥಾನಿಗೆ? ಮನೆ ಹತ್ರದಿಂದ ಹೊರಟಿದ್ದೇವೆ. ಇನ್ನೊಂದು ಎಷ್ಟೊತ್ತಿಗೆ ರೀಚ್ ಆಗ್ತೇವೆ ರೀ?
20-24.
ಹಾಂ, 25 ಮಿನಿಟ್ಸ್ ಬೇಕಂತೆ ರೀಚ್ ಆಗಲಿಕ್ಕೆ. ಹಾಗೆ 25 ಮಿನಿಟ್ಸಲ್ಲಿ ರೀಚ್ ಆಗ್ತೇವೆ. ಮತ್ತು ಇನ್ನು ಅಲ್ಲಿ ಹೇಗೆ ಈ ವರ್ಷದ ವಾಕಥಾನ್ ಹೇಗಾಯ್ತು ಅಂತ ಹೇಳೋದನ್ನು ನಾನು ನಿಮಗೆ ಅಲ್ಲಿ ಹೋಗಿ ಆದಮೇಲೆ ತಿಳಿಸ್ತೇನೆ. ಇನ್ನು ಮಮ್ಜಾರ್ ಬೀಚ್ ಪಾರ್ಕಿಗೆ ಹೋಗಿ ಆದಮೇಲೆ ಅಲ್ಲಿಯ ವಿಡಿಯೋ ಒಂದಿಗೆ ಸಿಗ್ತೇನೆ. Take care.
ಈ ವಾಕಥಾನ್ ಇದ್ದಿದ್ದು ಸಂಡೇ ಬೆಳಿಗ್ಗೆ ಆದ್ದರಿಂದ ಟ್ರಾಫಿಕ್ ಇರಲಿಲ್ಲ, ರೋಡೆಲ್ಲ ಖಾಲಿ ಖಾಲಿ ಇತ್ತು. ಆದರೆ ಅಲ್ಲಿ ರೀಚ್ ಆಗಿ ನೋಡಿದರೆ ಎಂಥ ಜನ, ಎಲ್ಲಿಂದ ಬಂದ್ರಪ್ಪ ಇವರೆಲ್ಲ ಅಂತ ಅನಿಸಿತ್ತು. ಅಷ್ಟೊಂದು ಜನ ಸೇರಿದ್ರಲ್ವಾ, ಆಬ್ವಿಯಸ್ಲಿ ನಮ್ಮ ಹಾಗೇನೆ ಅವರು ಬಂದಿರ್ತಾರೆ. ಆದರೆ ವೀಕೆಂಡ್ನಲ್ಲಿ ಬೆಳ್ಳಂಬೆಳಿಗ್ಗೆ ಯಾಕಪ್ಪ ಏಳಬೇಕಿತ್ತು ಇವರಿಗೆ ಅಂತ ನನ್ನ ಮನಸ್ಸಲ್ಲಿ. ಅವರಿಗೂ ನಮ್ಮನ್ನು ನೋಡಿ ಸೇಮ್ ಹಾಗೇನೆ ಅನಿಸಿರ್ಬೋದು ಪಾಪ, ಏನೂ ಮಾಡಲಿಕ್ಕಾಗಲ್ಲ ಬಿಡಿ.
ಯಾಕೆ ನಿಂತಿದ್ದಾರೆ ಮಾರೆ ಇಲ್ಲಿ ಇಷ್ಟು ಜನ? ಲಾಸ್ಟ್ ಟೈಮ್ ಹೀಗೆ ಲೈನ್ ನಿಂತಿರ್ಲಿಲ್ಲ. ಹೀಗೆ ಲೈನ್ ಇರಲಿಲ್ಲ ಲಾಸ್ಟ್ ಟೈಮ್. ಯಾಕೆ? ಅಲ್ಲಿ ಎಲ್ಲ ಒಟ್ಟಿಗೆ ನಿಂತಿದ್ವಿ ಆಯ್ತಾ. ಇಲ್ಲಿ ಅಂತ ಹನುಮಂತನ ಬೀಲ ಥರ ಲೈನ್ ಉಂಟು ನೋಡಿ. ನೀವು ಅಲ್ಲಿ ಹೋಗಿ ಬಂದ್ರಲ್ಲ ಪಾರ್ಕಿಂಗ್ ಹಾಕಿ?
ಹೌದು.
ಯಾಕಿಷ್ಟು ಲೈನ್ ನಿಂತಿದ್ದೇವೆ?
ಲೈನ್ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ, ಅದಕ್ಕೆ ನಿಂತಿದ್ದೆ. ತುಂಬ ಜನ ಬಂದಿದ್ದಾರೆ, ಅದಕ್ಕೆ ಸಾವಿರಗಟ್ಟಲೆ ಜನ ಬಂದಿದ್ದಾರೆ.
ಅದಕ್ಕೆ
ಲಾಸ್ಟ್ ಟೈಮ್ ಫುಲ್ ರಶ್ ಆಗಿತ್ತಲ್ಲ, ಗುಂಪು ಗುಂಪಾಗಿ. ಈ ಸತಿ ಸ್ವಲ್ಪ ಸಿಸ್ಟಮ್ಯಾಟಿಕ್ ಮಾಡಿರಬೇಕು, ಎಲ್ಲ ಲೈನಲ್ಲಿ ನಿಂತಿದ್ದಾರೆ. ಅಲ್ಲಿ ಓಪನ್ ಆಗಲಿಲ್ವಾ ಅಂತ, ಓಪನ್ ಆದಮೇಲೆ ಬೇಗ ಹೋಗ್ಬೋದು.
ಹಾಗೆಯಾ?
ಅಲ್ಲಿ ಸ್ಟಕ್ ಆಗಿದೆ ಲೈನ್, ಹಾಗೆ ಉಂಟು, ಯಾರು ಮೂವ್ ಆಗ್ತಾ ಇಲ್ಲ.
ಓ, ಅಲ್ಲಿ ಒಟ್ರಾಶಿ ನಿಂತಿದ್ದಾರ ಅಂತ.
ಒಳಗೆ ಹೋದ್ಮೇಲೆ ಎಲ್ಲ ಸ್ಟ್ರೀಮ್ ಲೈನ್ ಆಗ್ತದೆ. ಅಷ್ಟರ ತನಕ ಸ್ವಲ್ಪ ಒಂದು 5-10 ನಿಮಿಷ, ಅದಾದಮೇಲೆ ಫಾಸ್ಟ್ ಆಗ್ತದೆ.
ಓಕೆ, ಈ ಸಲ ಫಸ್ಟ್ ವಾಕ್ ಮಾಡುವ ಆಯ್ತಾ?
ಆಯ್ತಾಯ್ತು. ಇಲ್ಲ, ಲಾಸ್ಟ್ ಟೈಮ್ ಸಹ ವಾಕ್ ಮಾಡಲಿಕ್ಕೆ ಹೋದದ್ದು ನಾವು. ಲಾಸ್ಟ್ ಬ್ಯಾಕ್ ಸೈಡಿಂದ ಹೋದದ್ದು ನಮ್ಗೆ ಗೊತ್ತಾಗಲಿಲ್ಲ. ನಾವು ಸ್ಟಾರ್ಟ್ ಮಾಡುವಾಗ ಎಷ್ಟೋ ಜನರದ್ದು ಎಂಡ್ ಆಗಿತ್ತು.
ಅದೇ ಹೇಳಿದ್ದು, ಅಂದ್ರೆ ನಮಗೆ ತುಂಬ ಜನ ಇದ್ರಲ್ಲ, ನಮ್ಗೆ ಅಂದಾಜಾಗ್ಲಿಲ್ಲ ಎಂಡ್ ಆಗಿತ್ತಂತ. ಆಯ್ತಾ ಸಹನಾ?
ಅವಳು ಅನ್ಎಕ್ಸ್ಪೆಕ್ಟೆಡ್ ನಮ್ಗೆ ಇವತ್ತು. ನಿನ್ನೆ ರಾತ್ರಿ ಮಧ್ಯರಾತ್ರಿ ಡಿಸೈಡ್ ಮಾಡಿ ಬಂದು.
2 ಗಂಟೆಗೆ ಎಬ್ಬಿಸಿ.
ಇಲ್ಲ, ಆ್ಯಕ್ಚುಲಿ ನಮ್ಮದು ಮಿಸ್ಟೇಕ್, ನಾವು ಬೇಗ ಹೇಳಲಿಲ್ಲ.
ಅಷ್ಟು ದೂರದಿಂದ ನಾವು ಲೈನ್ ನಿಂತದ್ದೇ ಬಂತು. ಪಾರ್ಕ್ ಹತ್ತಿರ ಬಂದು ನೋಡಿದರೆ ಎಲ್ಲ ಮುಗಿಬಿದ್ದಿದ್ದಾರೆ. ಈ ಸುಖಕ್ಕೆ 1 ಕಿಲೋಮೀಟ್ರ್ ದೂರದಿಂದ ಯಾಕೆ ಲೈನ್ ನಿಲ್ಲಿಸಬೇಕಿತ್ತಪ್ಪ ಅಂತ ಹೇಳೋದು ನನ್ನ ಮನಸ್ಸಲ್ಲಿ. ಇರಲಿ, ಮನಸ್ಸಲ್ಲಿದ್ದದನ್ನೆಲ್ಲವನ್ನು ಹೇಳಿದರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ? ಅದಕ್ಕೆ ನಾನೇನು ಹೇಳಲಿಕ್ಕೇ ಹೋಗಲ್ಲ, ಆಯಿತಾ?
ಇಲ್ಲಿ ಇವರು ಚಟ್ನಿ ಆಗಿದಾರಂತೆ, ಚಟ್ನಿ.
ಹಾ, ಇದು ಚಟ್ನಿ ಸಾಂಬಾರ್.
ಇದು ಚಟ್ನಿ, ಇದು ಸಾಂಬಾರಾ? ದೋಸೆ ನಾನು ತರಬೇಕಿಯಾ?
ಹಾ, ದೋಸೆ, ಇಡ್ಲಿ.
ಪಾರ್ಕ್ ಒಳಗಡೆ ಹೋಗುವಾಗನೇ ಸಾಕಾಯಿತು, ಅಷ್ಟು ಜನಜಂಗುಳಿ. ಆದರೆ ಇದರಲ್ಲೂ ಒಂದು ಟೈಪ್ ಎಂಜಾಯ್ಮೆಂಟ್ ಸಿಕ್ಕಿತು. ಯಾವಾಗಲೂ ಈ ರಶ್ಶಿಗೇನು ಹೋಗಲ್ಲ ಅಲ್ವಾ ನಾವು, ಸೊ ಅಡ್ಡಿಲ್ಲ ಅಂತ ಅನ್ನಿಸ್ತು.
ಓಯ್, ನಮಸ್ಕಾರ. ನೀವು ಯಾವಾಗ ಬಂದದ್ದು?
ನಾನು ನಿದ್ರೆಯಿಂದ ಎದ್ದು ಮಾರ್ರೆ, 1 ಗಂಟೆ ಆಯ್ತು ಇಲ್ಲಿ ಬಂದು. 20 ನಿಮಿಷ ನಡಿಲಿಕ್ಕೆ 2 ಗಂಟೆ ಅಂತ ಕಾಯ್ತಾ ಇದ್ದೆ.
ಇತ್ಲೆ ಜನ.
ವಾಪಸ್ thanks.
Don't push.
Children's
ಮಗುರ.
Blue already.
ಇದೊಂಥರ ಮಿನಿ ಕುಂಭಮೇಳ ಥರ ಆಗ್ಲಿಲ್ವಾ?
ಇಲ್ಲಿಂದ ಒಳಗಡೆ ಹೋಗ್ತಾ ಟೀ ಶರ್ಟ್ ತಗೊಳ್ಳಿಕ್ಕಿತ್ತು. ಟೀ ಶರ್ಟ್ ತಗೊಂಡು ಹಾಕ್ಕೊಂಡು ವಾಕ್ ಮಾಡಲಿಕ್ಕೆ ಅಂತ ಹೇಳಿ ನಾವೆಲ್ಲ ರೆಡಿ ಆದ್ವಿ.
ಶಿವಾಂಶ್.
ನಮ್ಮ ಮಕ್ಕಳ ಎಕ್ಸಾಕ್ಟ್ ಸೈಜಿನ ಟೀ ಶರ್ಟ್ ಸಿಕ್ಕಲಿಲ್ಲ. ಅದರಿಂದ ಸ್ವಲ್ಪ ದೊಡ್ಡ ಸೈಜಿನ ಟೀ ಶರ್ಟನ್ನು ತಗೊಂಡು ಅವರಿಗೆ ಅಡ್ಜಸ್ಟ್ ಮಾಡಿ ಹಾಕಬೇಕಾಯಿತು. ಅದು ಹಾಕಿದ ಮೇಲೆ ಗೊತ್ತಾಯಿತು, ಅದು ಒಂದೊಂದು ಟೀ ಶರ್ಟು ಒಂದೊಂದು ಕಲರ್ ಇದೆ, ಅಂದರೆ ಎರಡು ಕಲರ್ನ ಟೀ ಶರ್ಟ್ಸ್ ಇತ್ತು ಅಂತ ಹೇಳಿ. ಹಾಗೆ ಆ ಮಕ್ಕಳು ಕೂಡ ಕಂಪೇರ್ ಮಾಡ್ಕೊಳ್ತಾ ಇದ್ರು, ನನಗೆ ಆ ಕಲರ್ ಬೇಕು, ಈ ಕಲರ್ ಬೇಕು, ಈ ಕಲರ್ ಬೇಡ, ಆ ಕಲರ್ ಬೇಡ ಅಂತ ಹೇಳಿ.
ಇದು ಗೆರಟೆ, ಗೆರಟೆಯಿಂದ ಮಾಡಿದ್ದು.
ಈ ಮಕ್ಕಳಿಗೆ ಫೋಟೋ ತೆಗಿತೇನೆ ನಿಲ್ಲಿ ನಿಲ್ಲಿ ಅಂತ ಹೇಳಿದರೆ ಒಂದು ಕಡೆ ನಿಂತರೆ ಬೇಜಾರಿಲ್ಲ, ಅವರ ಹಿಂದೆ ಓಡಿ ಫೋಟೋ ತೆಗೆಯುವಷ್ಟರಲ್ಲೇ ನನಗೆ ಸಾಕು ಸಾಕಾಯಿತು. ಬೇಜಾರಂದರೆ ಇಷ್ಟೆಲ್ಲ ಮಾಡಿಯೂ ಒಂದು ಸಹ ಚಂದದ ಫೋಟೋ ಸಿಕ್ಕಲಿಲ್ಲ ಅನ್ನೋದು.
ಆ ಬದಾವ कौन ಲಿತ್ರ नहीं रे, start to finish, walkathon finish. ಇದೆಂತ ಮಾರ, ಫಿನಿಶ್ ಅಂತ ಕುಂಟಿಲ್ಲಿ ಸ್ಟಾರ್ಟ್ ಇಲ್ವಾ?
ವಿಡಿಯೋ ನೋಡಿ ಮತ್ತು ನನ್ನ ರಿಯಾಕ್ಷನನ್ನು ಕಂಡು ನಿಮಗೆ ಗೊತ್ತಾಗಿರ್ಬೋದು ವಾಕಥಾನ್ ಫಿನಿಶ್ ಆಗಿದೆ ಅಂತ. ಆದರೆ ನನಗೆ ಅರ್ಥ ಆಗದ ಒಂದು ವಿಷಯ ಅಂತ ಹೇಳಿದರೆ ವಾಕಥಾನ್ ಸ್ಟಾರ್ಟ್ ಆಗಿದ್ದು ಎಲ್ಲಿಂದ ಅಂತ. ನಾವು ಒಂದು 2 ಕಿಲೋಮೀಟ್ರಷ್ಟು ದೂರ ರಶ್ಶಲ್ಲಿ ನಡ್ಕೊಂಡು ಬಂದು ಆ ನೂಕು ನುಗ್ಗಲ್ಲಿ ಟೀ ಶರ್ಟನ್ನು ತಗೊಂಡು ಹಾಕ್ಕೊಂಡು ಇನ್ನೇನು ವಾಕ್ ಮಾಡಬೇಕು ಅಂತ ಹೇಳಿ ಬಂದರೆ ಇಲ್ಲಿ ವಾಕಥಾನ್ ಫಿನಿಶ್ ಆಗಿದೆ. ಎಂಥ ವಿಪರ್ಯಾಸ ಅಂತ ಅನಿಸ್ತು. ಇಲ್ಲಿ ಒಳಗಡೆ ಬಂದರೆ ಮಕ್ಕಳಿಗೆ ತುಂಬಾ ಗೇಮ್ಸ್ ಇತ್ತು ಮತ್ತು ಚಿಕ್ಕ ಚಿಕ್ಕ ಸ್ಟಾಲ್ಸ್ ಕೂಡ ಇತ್ತು. ಲುಲು ಅವರ ಪ್ರಾಡಕ್ಟ್ಸನ್ನು ಫ್ರೀ ಆಫ್ ಕಾಸ್ಟ್ ಹಂಚ್ತಾ ಇದ್ರು. ಸರಿ, ವಾಕ್ ಅಂತೂ ಇಲ್ಲ, ಇಲ್ಲೇನಿದೆ ನೋಡುವ ಅಂತ ಹೇಳಿ ಅಲ್ಲಿ ಒಳಗಡೆ ಹೋದ್ವಿ.
ಫೋಟೋ ಕಟ್ತುಗಲ್ಲ.
ವೈರ್ಪಳೆ.
ವೈರ್ಪಳೆ ಆಚಿ ಶಾರ್ವರಿಲ್ ಮಣ್ಕೆ ಕರ ಹಾರ್ಟ್ ಕರ.
ವೈರ್ಪಳ.
ಎಲ್ಲ ಹಾರ್ಟ್ ಮಾಡಿ. ಹಾ, ಹಾರ್ಟ್.
ವೈರ್ಪಳ್ರ ಮತ್ತೆ ಮಕ್ಷಿ ಕರ್ರೆ.
How are you feeling?
Very good and congested. Very good and very congested. Very suffocated.
Sharvari, how are you feeling? Suffocated? Are you suffocated? No, you are not.
It's too hot.
Comfortable there? Yeah.
Hot, not comfortable, hot.
It's hot. ಬಚ್ಚಿಗೋ ತುಗಲ್ ಮಾತಾಡ್ ಕೈ ಪಡ್ತಾ ಅಮ್ಮಿ ಅಮ್ಮಿಗೆ ಅಂತ ಸಚ್ಬೋದು. Are you comfortable? ಈಗ are you comfortable?
Yeah.
You guys are comfortable? I can see you comfortable.
Yes, I'm very much comfortable.
Shivanna, are you comfortable? Very much. ಬಡ ಉತ್ತರ ಅಂತೂ ಕೊಡ್ತು ಕಂಫರ್ಟೇಬಲ್.
ನಾವಲ್ಲಿ ಹೋಗಿ ನಿಂತಾಗ ಅಷ್ಟು ಜನ ಇರಲಿಲ್ಲ. ನಾವು ನಿಂತು ಸ್ವಲ್ಪ ಹೊತ್ತಿಗೆ ನಾಲ್ಕು ದಿಕ್ಕಿಂದಲೂ ಜನ ಬಂದು ನಾವು ಮಧ್ಯದಲ್ಲಿ ಸಿಕ್ಕಿಬಿದ್ವಿ. ಒಳಗಡೆ ಹೋಗುವ ಅಂತ ಹೇಳಿದರೆ ಲೂಲು ಅವರು ಬಿಡ್ತಾ ಇಲ್ಲ. ಹೊರಗಡೆ ಬರುವ ಅಂತ ಹೇಳಿದರೆ ಅಷ್ಟು ಜನ ತುಂಬಿ ಅಲುಗಾಡಲಿಕ್ಕೆ ಸಹ ಆಗ್ತಾ ಇಲ್ಲ. ನಗಬೇಕು ಅಳಬೇಕು ಅಂತ ಗೊತ್ತಾಗದ ಪರಿಸ್ಥಿತಿ ನಮ್ಮದು.
ಬಸ್ ಬಸ್, ಹಾಂ, ಒನ್ ಮೋರ್. ಓ.
ನಮ್ಮ ಅದೃಷ್ಟಕ್ಕೆ ಅವರು ಮಕ್ಕಳನ್ನು ಒಳಗಡೆ ತಗೊಂಡು ಸ್ಟಾಲ್ ಒಳಗಡೆ ಕೂರಿಸ್ಕೊಂಡ್ರು. ಇನ್ನು ನಾವು ಹಾಗೋ ಹೀಗೋ ಸರ್ಕಸ್ ಮಾಡಿ ಒಳಗಡೆ ಹೋದ್ವಿ.
ಫೈನಲಿ ಬ್ಯಾಗ್ ಸಿಕ್ತು. ಬ್ಯಾಗ್ ತೋರಿಸಿರಿ ಮತ್ತೆ. ತೋರ್ಸ ನಿಂದು bag. We are in ladies quota. ಹೇಗಿತ್ತು ಗುಡ್ಡೀಸ್?
ಇನ್ನೆಂತ ಗೊತ್ತುಂಟಾ? ಲೂಲು ವಾಕಥಾನಿಗೆ ಬಂದರೆ ವಾಕ್ ಮಾಡಬೇಕು, ಸೀದಾ ಮನೆಗೆ ಹೋಗ್ಬೇಕು. ಲೂಲಲ್ಲಿ ಹೋಗಿ ತಗೊಂಡ್ರೆ ತೊಂದರೆ ಇಲ್ಲ, ಇಲ್ಲಿ ಬೇಡ.
ಎಂತ ನನಗೆ ನಿಜ ಅಳು ಬಂದಾಗೆ ಆಗಿತ್ತು. ಇಲ್ಲಿ ನಾವು ಕ್ಯೂ ಅಲ್ಲಿ ನಿಂತಿದ್ದೇವೆ. ಅಲ್ಲಿ ಕ್ಯೂ ಅಲ್ಲಿ ಎಂತಾಯ್ತು, ಮಕ್ಕಳನ್ನು ಒಳಗೆ ಕಳಿಸಿ ಅಂತ ಹೇಳಿದ್ರು, ಇಲ್ಲಾಂದ್ರೆ ಕ್ಯೂ ರಶ್ ಆಗಿದೆ ಅಂತ. ನಾವು ಆಗವೇ ಹೊರಗೆ ಬರುವವರಿದ್ವಿ, ನಮಗೆ ಬೇಡ ಇತ್ತಿದು. ಅಷ್ಟು ಕ್ಯೂ ಇರಲಿಲ್ಲ ನಾವು ನಿಂತಾಗ. ಆಮೇಲೆ ಎಲ್ಲ ಜನ ಬಂದು ಜನ ಫುಲ್ ಪ್ಯಾಕ್ ಆಯಿತು, ಫುಲ್ ರಶ್ ಆಯಿತು. ರಶ್ ಆಯ್ತು ಅಂತ ನಾವು ಅಲ್ಲಿ ಸ್ಟಕ್ ಅಲ್ಲ, ಮತ್ತೆ ಮಕ್ಕಳನ್ನು
ನಮಗೆ ಫಸ್ಟಿಗೆ ಒಂದು ಸೈಡಿಗೆ ಹೋಗಿ ಆ ಸೈಡಿಂದ ಓಪನಿಂಗ್ ಅಂತ ಹೇಳಿದ್ರು. ನಾವು ಮುಕ್ಕಾಲು ಗಂಟೆ ನಿಂತಾದ್ಮೇಲೆ ಇನ್ನೊಂದು ಸೈಡ್ ಅಂತ ಹೇಳಿದ್ರು. ಅದೆಲ್ಲ ಜನರು ನೂಕು ನುಗ್ಗಲು ಮಾಡಿದ್ರು.
ಅಲ್ಲ, ಈ ಮಕ್ಕಳನ್ನೆಲ್ಲ ಒಳಗೆ ಕಳಿಸಿದ್ರು. ಅಲ್ಲಿ ಒಳಗೆ ನಮ್ಮದು ಮೂರು ಮಕ್ಕಳಿದ್ದಾರೆ. ನಂದು, ಇವಳ್ದು ಸಹನಂದು ಮಗಳು, ಶಿವಾಂಶ, ಮತ್ತೆ ನಂದು ಫ್ರೆಂಡ್ ಇದ್ದು ಇನ್ನೊಬ್ಳದು, ಅವಳದು ಮಗಳು. ಹಾಗೆ ಅಲ್ಲಿ ಮೂರು ಜನ ಒಳಗಡೆ ಇದ್ದಾರೆ. ನಮಗೆ ಆಪ್ಷನ್ನೇ ಇಲ್ಲ, ಒಳಗೆ ಹೋಗಿ ಕರ್ಕೊಂಡು ಬರಬೇಕು. ಆಮೇಲೆ ಎಲ್ಲ ಹೋಗೋರು ರಶ್ ಆಗ್ತಾ ಇದ್ದಾರೆ. ಯಪ್ಪ, ಅದಕ್ಕೋಸ್ಕರ ಆಚೆಯಿಂದ ಟ್ರೈ ಮಾಡಿದ್ವಿ, ಈಚೆಯಿಂದ, ಇಡೀ ಸುತ್ತದಿಂದ ಟ್ರೈ ಮಾಡಿದ್ರೆ ಸಹ ಒಳಗಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತೆ ದೂಡ್ತಾ ಇದ್ದಾರೆ. ನನಗೆ ಅಂತೂ ಅಳು ಬಂದಾಗೆ ಆಯಿತು. ಮಕ್ಕಳನ್ನೆಂತ ಮಾಡೋದು? ಇಷ್ಟೊತ್ತು ನಾವಲ್ಲಿ ಒಳಗೆ ಕುತ್ಕೊಳ್ಸ್ಲಿಕ್ಕೆ ಆಗ್ತದ ಅವರನ್ನು? ಏನೆಲ್ಲ ತಿಂದ್ರಿ?
Biscuit, French fries, water, French fries, juice ಅತ್ತು ಮಾತ್ರ.
ತನ್ನಿ ಕೈಸ.
ನಾ ಯಾವ ಚೂಸ್ ಮಾಡೋದು? ಇದಾ?
ಲೆವೆಂಡರ್ ರಸ್.
ಲ್ಯಾವೆಂಡರ್ ಜಾಯ್ಕೆ.
ಕಂತೆ.
ತಕ ಲ್ಯಾವೆಂಡರ್ ಜಾಯ್ಕೆ.
ತಕ ಪಿಂಕ್ ಮೇಲೆ. ಅಯ್ಯೋ ರಾಮ.
ಕರ ಡ್ಯಾನ್ಸ್ ಕರ.
What is it? What is What is that? What is that? What is that?
ಪಡ್ತಾಲ್ತಾ ಮಧ್ಯ ಮಧ್ಯ. Come in the middle. You also come there, go there, okay? Shivansh, come this side, near to Sharvari. Okay, photo ತೆಗಿತೇನೆ. ರಾಬ್ಗಾ. ಪ್ರಶಾಂತ್, ಹೇಗಿತ್ತು ವಾಕಥಾನ್? ಹೇಗೆ?
ಅಂದ್ರೆ
ಹಾ? <laughs> ಇಲ್ಲಿಂದ ಹೋಗ್ಲಿಕ್ಕೆ ವಾಕ್ ಆಯ್ತು ನಂಗೆ. ಅಲ್ಲಿ ಎಲ್ಲಿಂದ ವಾಕ್ ಸ್ಟಾರ್ಟ್ ಅಂತ ಗೊತ್ತಾಗ್ಲಿಲ್ಲ, ಅದೊಂದು ಪ್ರಾಬ್ಲಮ್. <laughs> ಸುಮ್ಮನೆ ಇಲ್ಲಿ ಇದ್ರದ್ದು ಹೊರಗಡೆಯಿಂದ ಸ್ಟಾರ್ಟ್ ಮಾಡಿದೆವು ನಡಿಲಿಕ್ಕೆ ಕ್ಯೂ ಅಲ್ಲಿ. ಅಲ್ಲಿ ಒಳಗೆ ಹೋಗಿ ಟೀ ಶರ್ಟ್ ತಕೊಂಡು ಮತ್ತೆ ಅಲ್ಲಿ ನೋಡಿದ್ರೆ ಫಿನಿಶ್ ಅಂತ ಉಂಟು. ಸಹನಾ, ಬಿಸ್ಕೆಟ್ ಎಲ್ಲ ಸಿಕ್ಕಿತಾ? Spoorthi, how are you feeling? Shivansh, how are you feeling? Shivansh, Shivansh, good? You feeling good? Look at me.
अर्धे टी शर्ट में ते शाक गो.
तुगेले तोंड सांगता स पुरो जाला म्हणून. Face itself is telling you are so tired. You not? Then smile, give one big smile. Very good. ಒಂದೊಂದು ಪ್ಯಾಕೆಟ್ ಬಿಸ್ಕೆಟ್ ಕೊಡ್ತಿದ್ಲು ಇವಳು. ಹೋಗಿ "Please give me one more ನನ್ನ my for my friend" ಅಂತ ಕೇಳಿದಾಳೆ.
ಹೌದು, ಫ್ರೆಂಡ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು.
ಅಲ್ಲ, ಅದಕ್ಕೆ ಅವರು ಪಾಪ ಕೊಟ್ಟರು.
ಬಿಸ್ಕೆಟ್ ಅಷ್ಟು. ಮತ್ತೆ ಹೋಗಿದ್ರೆ ಫ್ರೆಂಡ್ಸ್ಗೆ ಸಹ ತಗೊಳ್ಬೇಕು.
ಈಗ ಅವಳದ್ದು ಫ್ರೆಂಡ್ ಅನ್ನು ಬಿಟ್ಟು ಬಂದಿದ್ದಾಳಂತ ಹೇಳಿ ಅವಳಿಗೊಂದು ಬ್ಯಾಗ್ ತಕೊಂಡು ಅವಳದ್ದು ಸಹ ಪಾರ್ಸೆಲ್ ಇಟ್ಕೊಂಡು ಹೋಗ್ತಾ ಇದ್ದಾಳೆ ಅವಳು. ಅಲ್ಲ ಸಹನಾ? ಎಂಜಾಯ್?
ಹೊರಗೆ.
ನಿಮಗೆ ನಾವಿಲ್ಲೆಂತ ಪಾರ್ಕಿಂಗ್ ಅಲ್ಲಿ ಸುತ್ತುದಾ?
ನಿಮಿಷ ಮಾತಾಡಬೇಡ, ನಂಗೊಂದು ರೇಸಿಗೆ ತನಕ ಮಾತಾಡು.
ಇಲ್ಲಿ ಹೊರಗೆ ಹೋಗಿ.
ಹೋಗ್ತೇನೆ.
ನೋಡಿ, ನಾನು ಹೇಳಿದ್ಮೇಲೆ ಬಂತು ರೋಡ್, ಹೌದಾ?
ಓ.
ಅಷ್ಟು ಸಹ ಗೊತ್ತಾಗೋದಿಲ್ವಾ? ಎಂತ ಕತೆ ನಿಮ್ದು ಹೇಳಿ. ನಿಮಗೆ ಈ ನನ್ನ LULU Walkathon ವ್ಲಾಗ್ ಹೇಗನ್ಸ್ತು ಅಂತ ಹೇಳೋದನ್ನ ಕಮೆಂಟಲ್ಲಿ ತಿಳಿಸಿ. ನಾನು ನಿಮ್ಗೆ ಏನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ
ಹ್ಯಾಪಿ ವಾಕಿಂಗ್.
ಅಲ್ಲಿ ತನಕ ಹ್ಯಾಪಿ ವಾಕಿಂಗಾ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Take care. Ram Ram.